ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ನಡವಳಿಕೆಯ ಅನುಸಾರ ಮನುಷ್ಯನ ಆತ್ಮಶಕ್ತಿಯ ಬಗ್ಗೆ ತಿಳಿತಕ್ಕಂಥದ್ದು ಹೇಗೆ, ಅದನ್ನ ಈ ವಿಡಿಯೋದಲ್ಲಿ ನೋಡೋಣ. ಈಗ ಯಾರ ನಡವಳಿಕೆಗಳು ಇರ್ತಾವೆ, ಆ ನಡವಳಿಕೆಗಳು ಆ ಮನುಷ್ಯನ ಮುಖದ ಚಿತ್ರಣ ಇದ್ದಂತೆ. ಅಂದ್ರೆ face is the index of the mind. ಆ ಮನುಷ್ಯನ ಮುಖ ಏನಿದೆ ಆ ಮಿದುಳಿನಲ್ಲಿ ಇರ್ತಕ್ಕಂಥ ಚಿತ್ರಣವನ್ನ ತಿಳಿಸುತ್ತೆ. ಆ ಮನುಷ್ಯ ಆಗಿನ ಸಮಯಕ್ಕೆ ಇರ್ತಕ್ಕಂಥ ಪರಿಸ್ಥಿತಿಯ ಬಗ್ಗೆ ಕೂಡ ತಿಳಿಸುತ್ತೆ. ಮುಖಭಾವವನ್ನು ನೋಡಿದಂತಹ ಪಕ್ಷದಲ್ಲಿ ದುಃಖದಲ್ಲಿ ಇರ್ತಕ್ಕಂಥದ್ದು ಕಂಡು ಬಂದಾಗ ಈ ಜೀವ ಈಗ ದುಃಖದಲ್ಲಿದೆ. ನಗ್ತಕ್ಕಂಥದ್ದು ಕಂಡು ಬಂದಂತಹ ಸಂದರ್ಭದಲ್ಲಿ ಈ ಜೀವ ಸಂತೋಷವಾಗಿ, ಅಥವಾ ಗಂಭೀರ ಅಥವಾ ಕ್ರೋಧದಲ್ಲಿದ್ದಂಥ ಪಕ್ಷದಲ್ಲಿ ಈ ಜೀವ ಈಗ ಕ್ರೋಧದಿಂದ ಇದೆ. ಅದನ್ನ ತಾತ್ಕಾಲಿಕ ಸಂಬಂಧ ಅಂದ್ರೆ ತಾತ್ಕಾಲಿಕ ಸಂದರ್ಭಕ್ಕೆ, ಆ ಒಂದು ತಾತ್ಕಾಲಿಕ ಸ್ಥಿತಿಗೆ ನಾವು ಮನಗಾಣ್ಬೋದು. ಅಳ್ತಕ್ಕಂಥವ್ರು ಕೂಡ ಒಂದು ನಿಮಿಷಕ್ಕೆ ಸುಮ್ಮನಾಗ್ತಾರೆ, ದುಃಖ ಪಡ್ತಕ್ಕಂಥವ್ರು ಕೂಡ ಒಂದು ನಿಮಿಷಕ್ಕೆ ಸುಮ್ಮನಾಗ್ತಾರೆ, ಕೋಪಗೊಳ್ತಕ್ಕಂಥವ್ರು ಕೂಡ ಒಂದು ನಿಮಿಷಕ್ಕೆ ಸುಮ್ಮನಾಗ್ತಾರೆ, ನಗ್ತಕ್ಕಂಥವ್ರು ಕೂಡ ಒಂದು ನಿಮಿಷಕ್ಕೆ ಸುಮ್ಮನಾಗ್ತಾರೆ. ಹಾಗಾಗಿ ಈ ಒಂದು ಗಾದೆ ಏನಿದೆ, face is the index of the mind, ಇದನ್ನ ನಾವು ಬ್ರಾಡ್ ಆಗಿ ವಿಸ್ತಾರವನ್ನು ಮಾಡ್ತಕ್ಕಂಥದ್ದು ಬೇಕು ಮತ್ತು ತಿಳಿತಕ್ಕಂಥದ್ದು ಕೂಡ ಅಗತ್ಯ ಇದೆ. ಹಾಗಾಗಿ ಭಾವಗಳೇನಿದೆ, ಭಾವಗಳು ಆಯಾ ಸಮಯಕ್ಕೆ ಬದಲಾಗ್ತಾವೆ. ಅದರ ಆಧಾರವಾಗಿ ಮನುಷ್ಯನ ದೇಹ ಸ್ಥಿತಿ, ಜೀವನ ಸ್ಥಿತಿಯನ್ನು ತಿಳಿಯಲಿಕ್ಕೆ ಆಗುವುದಿಲ್ಲ. ಸ್ಥಾನ ಪಲ್ಲಟ ಆಗುವಂತೆ ಬುದ್ಧಿಯ ಪಲ್ಲಟ ಮತ್ತೆ ಆ ಒಂದು ಭಾವದ ಪಲ್ಲಟ ಕೂಡ ಆಗತ್ತೆ. ಹಾಗಿದ್ದಾಗ ಮನುಷ್ಯನ ನಡವಳಿಕೆ ಆಧಾರದ ಮೇಲೆ ಮನುಷ್ಯನ ಸ್ಥಿತಿಗತಿಯನ್ನ ತಿಳಿತಕ್ಕಂಥದ್ದು ಹೇಗೆ ಅಂತಂದ್ರೆ, ಇದರಲ್ಲಿ ವಿಶೇಷವಾಗಿ ಈ ಒಂದು ಮನುಷ್ಯ ಜೀವನದ ಆಧಾರವೇ ಚಕ್ರಗಳು. ಯಾವ ಚಕ್ರಗಳು? 7 ಚಕ್ರಗಳು. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾಚಕ್ರ, ಸಹಸ್ರಾರ. ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ 3 ಚಕ್ರಗಳು, ಸೂಕ್ಷ್ಮ ಲೋಕಕ್ಕೆ ಅಂದ್ರೆ ಆಧ್ಯಾತ್ಮಿಕ ಲೋಕಕ್ಕೆ ಸಂಬಂಧಪಟ್ಟಂತೆ 3 ಚಕ್ರಗಳು. ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ ಭೂಲೋಕಕ್ಕೆ ಸಂಬಂಧಪಟ್ಟಂತೆ, ಅನಾಹತ ಹಾಗೆ ವಿಶುದ್ಧಿ, ಆಜ್ಞಾಚಕ್ರ ಇದು ಆಧ್ಯಾತ್ಮಿಕ ಲೋಕಕ್ಕೆ ಸಂಬಂಧಪಟ್ಟಂತೆ. ಈಗ ಇದರಲ್ಲಿ 2 ವಿಭಾಗವನ್ನು ಮಾಡಿದ್ವಿ. ಮನುಷ್ಯನ ನಡೆನುಡಿ ಹೇಗಿದೆ ಅಂದ್ರೆ, ಮನುಷ್ಯ ಆಧ್ಯಾತ್ಮಿಕವಾಗಿದ್ರೆ 3 ಚಕ್ರಗಳಿನ ಕಾರ್ಯ ಯಾವ್ದು ನಡೀತಾ ಇದೆ, ಮನುಷ್ಯ ಭೌತಿಕವಾಗಿದ್ರೆ ಈ 3 ಚಕ್ರಗಳಲ್ಲಿ ಯಾವ್ದು ಕಾರ್ಯ ನಡೀತಾ ಇದೆ. ಈಗ ಮೂಲ ಭೌತಿಕವಾಗಿರ್ತಕ್ಕಂಥ ಜನರ ಬಗ್ಗೆ ತಗೊಳ್ಳೋಣ. ಭೌತಿಕವಾಗಿರ್ತಕ್ಕಂಥ ಜನರ ಬಗ್ಗೆ ತಿಳಿಬೇಕಾ? ಮನುಷ್ಯನ ನಡೆ ನುಡಿ ಇದ್ದಂಥ ಪಕ್ಷದಲ್ಲಿ ಯಾವ ಮನುಷ್ಯ ಆಹಾರವನ್ನು ಸೇವನೆಗೆ, ವಿಹಾರ ಅಂದ್ರೆ ಪ್ರವಾಸವನ್ನು ಮಾಡ್ಲಿಕ್ಕೆ ಅಥವಾ ಹಣದ ಅರ್ಜನೆಗೆ ಸಂಬಂಧಪಟ್ಟಂತೆ ಮನುಷ್ಯ ಶ್ರಮಿಕ ಕಾರ್ಯವನ್ನು ಮಾಡ್ತಾನೆ, ದೇಹದ ಮೂಲಕ ಶ್ರಮಿಕ ಕಾರ್ಯವನ್ನು ಮಾಡ್ತಾನೆ. ಅಂತಹ ಸಂದರ್ಭದಲ್ಲಿ ಮತ್ತು ಸಾಂಸಾರಿಕ ಜೀವನ, ಪ್ರೀತಿ, ಪ್ರೇಮ, ಮನೆ, ಮಕ್ಕಳು, ಹಣ, ಈ ಕೇವಲ ದೇಹದ ಪೋಷಣೆ ಪಾಲನೆ, ಈ ಒಂದು ದೇಹಕ್ಕೆ ಸಂಬಂಧಪಟ್ಟಂತೆ ಆಚರಣೆ ಇದಿಷ್ಟಿದ್ದಂತಹ ಪಕ್ಷದಲ್ಲಿ ಆ ಮೂಲಾಧಾರ ಚಕ್ರ ಕೂಡ ಜಾಗೃತಿಯಾಗಿರೋದಿಲ್ಲ. ಮೂಲಾಧಾರ ಚಕ್ರದಲ್ಲಿ ಶಕ್ತಿ ಇರುತ್ತೆ.
ಈ ಒಂದು ಕಾರಣದಿಂದ ಅವರ ನಡೆನುಡಿಯ ಅನುಸಾರವಾಗಿ ಈ ಮನುಷ್ಯನ ಆತ್ಮದ ಶಕ್ತಿ ಅನ್ನೋದಕ್ಕಿಂತ ಸೂಕ್ಷ್ಮ ಶರೀರದ ಶಕ್ತಿ ಮೂಲಾಧಾರ ಚಕ್ರದಲ್ಲಿ ಅಡಕವಾಗಿದೆ ಅಂತಕ್ಕಂಥದ್ದು ತಿಳಿಬೋದು. ಹಾಗೆ ಸಂಸಾರ ಕೂಡ ಇರುತ್ತೆ, ವ್ಯವಹಾರ ಕೂಡ ಇರುತ್ತೆ, ಬಿಸ್ನೆಸ್ ಕೂಡ ಇರುತ್ತೆ ಮತ್ತು ವೃತ್ತಿ ಇತ್ಯಾದಿ ಕಾರ್ಯಗಳನ್ನು ಕೂಡ ಮಾಡ್ತಾ ಇರ್ತಾರೆ. ಹಾಗಿದ್ದಾಗ ಹೇಗೆ ಮೂಲಾಧಾರ ಚಕ್ರಕ್ಕೆ ಹೊರತುಪಡಿಸಿ ಇನ್ನೂ ಕೂಡ ಮೇಲ್ಮುಖವಾಗಿ ಸಾಗಿರ್ತಕ್ಕಂಥದ್ದು ಸ್ವಾಧಿಷ್ಠಾನ ಚಕ್ರದಲ್ಲಿ ಅವರ ಶಕ್ತಿ ಇರ್ತಕ್ಕಂಥದ್ದನ್ನು ಕಾಣ್ಬೋದು. ಯಾವಾಗ ಸಾಂಸಾರಿಕ ಜೀವನ, ವ್ಯವಹಾರ, ಉದ್ಯಮಗಳಿಗೆ ಸಂಬಂಧಪಟ್ಟಂತೆ ಯಶಸ್ಸು ಕೀರ್ತಿಯತ್ತ ಸಾಕ್ತಾರೆ. ನನಗೆ ಈ ಬಿರುದು ಬೇಕು, ನನಗೆ ಈ ಸ್ಥಾನ ಬೇಕು, ನನಗೆ ಈ ಹಣ ಬೇಕು, ಈ ಒಂದು ಕಾರ್ಯದಲ್ಲಿ ಯಾರು ಸಾಕ್ತಾರೆ, ಆ ಒಂದು ಮನಸ್ಥಿತಿ ಸ್ಟೇಟಸ್ ಏನಿರುತ್ತೆ ಅಂತ ಸಂದರ್ಭದಲ್ಲಿ ಭೌತಿಕ ಲೋಕಕ್ಕೆ ಸಂಬಂಧಪಟ್ಟಂತ ಮೂರು ಚಕ್ರಗಳ ಜಾಗೃತಿ, ಆಧ್ಯಾತ್ಮಿಕ ಲೋಕಕ್ಕೆ ಸಂಬಂಧಪಟ್ಟಂತ ಮೂರು ಚಕ್ರಗಳ ಜಾಗೃತಿ, ಅದು 10%, 20%, 30, 40%, 50, 60% ಆಗಿರ್ಬೋದು ಯಾವುದೇ ಚಕ್ರದ ಜಾಗೃತಿ. ಆದ್ರೆ ಆ ಸಮಯಕ್ಕೆ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಮಣಿಪುರ ಚಕ್ರ, ಸ್ವಾಧಿಷ್ಠಾನ ಚಕ್ರ. ಹೀಗೆ ಯಾರು ಏಳಿಗೆ ಬಿಸ್ನೆಸ್ ಅಲ್ಲೇ ತನ್ನ ಜೀವನ ಸ್ಥಿತಿಯನ್ನ ಕಳೀತಾ ಹೋಗ್ತಾರೆ, ಅವರ ನಡೆನುಡಿಯ ಅನುಸಾರವಾಗಿ ಅವರ ದೇಹದಲ್ಲಿನ ಆ ಚಕ್ರ ಕಾರ್ಯವನ್ನು ಮಾಡ್ತಾ ಇದೆ ಅಂತ. ಇದು ಎಲ್ಲರಿಗೂ ಕೂಡ, ಮಕ್ಕಳು, ದೊಡ್ಡವರು, ಮುದುಕರು, ಹೆಣ್ಣು ಗಂಡು ಯಾವುದೇ ತಾರತಮ್ಯ ಇಲ್ಲ, ಎಲ್ಲರಿಗೂ ಕೂಡ ಸಮಾನವಾಗಿ ಅಪ್ಲಿಕೇಬಲ್ ಆಗುತ್ತೆ. ಇದರ ನಂತರದಲ್ಲಿ ಮಣಿಪುರ ಚಕ್ರದತ್ತ ಮನುಷ್ಯ ಸಾಕ್ತಾನೆ ಅಂದ್ರೆ, ಈಗ ಮಣಿಪುರ ಈ ಎರಡು ಚಕ್ರಗಳಲ್ಲಿ ಇನ್ನೊಂದು ಮೂಲಾಧಾರ ಚಕ್ರದ ಹಾನಿಯಾದಂತಹ ಪಕ್ಷದಲ್ಲಿ, ಅದು ಡ್ಯಾಮೇಜ್ ಇದ್ದಂತಹ ಪಕ್ಷದಲ್ಲಿ ಸಂಸಾರ ಜೀವನ ಹಾಳಾಗತ್ತೆ, ಅನ್ನ ಆಹಾರಕ್ಕೂ ಕೂಡ ಅವರಿಗೆ ಲಭ್ಯ ಆಗೋದಿಲ್ಲ, ಶ್ರಮ, ದೇಹದಲ್ಲಿ ಶ್ರಮ ಪಡ್ಲಿಕ್ಕೂ ಕೂಡ ದೇಹದಲ್ಲಿ ಶಕ್ತಿ ಇರುವುದಿಲ್ಲ, ರೋಗ ರುಜಿನಗಳು ಉಂಟಾಗುತ್ತೆ. ಇನ್ನೊಂದು ಸ್ವಾಧಿಷ್ಠಾನ ಚಕ್ರಕ್ಕೆ ಬಂದಂತಹ ಸಂದರ್ಭದಲ್ಲಿ ಸ್ವಾಧಿಷ್ಠಾನ ಚಕ್ರದಲ್ಲಿ ಏನು ವ್ಯವಹಾರ ಇತ್ಯಾದಿ ಮಾಡ್ತಾ ಇರ್ತಾರೆ, ಅದರಲ್ಲಿ ಹಾನಿಕಾರಕ ಸಂದರ್ಭಗಳು, ಹಾನಿಕಾರಕ ಪರಿಣಾಮ ಅಥವಾ ಹಾನಿಕಾರಕ ಫಲಿತಾಂಶ ಮನುಷ್ಯನಿಗೆ ಲಭ್ಯವಾದಂತಹ ಪಕ್ಷದಲ್ಲೂ ಕೂಡ ಆ ಸ್ವಾಧಿಷ್ಠಾನ ಚಕ್ರ ಕೂಡ ಡ್ಯಾಮೇಜ್ ಆಗಿದೆ ಅಂತ ತಿಳಿ. ಈಗ ಮನುಷ್ಯನ ನಡೆನುಡಿ ಅನುಕೂಲ ಅನಾನುಕೂಲ ಇದರ ಬಗ್ಗೆ ಗೊತ್ತಾಯ್ತು. ಇನ್ನೊಂದು ಮಣಿಪುರ ಚಕ್ರಕ್ಕೆ ಸಂಬಂಧಪಟ್ಟಂತೆ, ಮಣಿಪುರ ಚಕ್ರಕ್ಕೆ ಸಂಬಂಧಪಟ್ಟಂತೆ ಯಶಸ್ಸಿನತ್ತ ಸಾಗೋದ್ರ ಜೊತೆ ಜೊತೆಗೆ ಮನುಷ್ಯ ನಿರಾಸೆಯ ಹಂತದಲ್ಲಿರ್ತಾನೆ. ಯಾವಾಗ ಹಣ ಸಂಪಾದನೆ ಮಾಡಿರ್ತಾನೆ, ಸಾಕಷ್ಟು ಕೋಟಿಗಟ್ಟಲೆ ಇದೆ, ಜನ ಸಂಪಾದನೆ ಮಾಡಿರ್ತಾರೆ, ಸಾಕಷ್ಟು ಜನರ ಪರಿಚಯ ಮತ್ತು ಜೊತೆಗೆ ಇರ್ತಕ್ಕಂಥದ್ದಿರುತ್ತೆ. ಯಾಕೆಂದ್ರೆ ಸ್ವಾಧಿಷ್ಠಾನ ಚಕ್ರದಲ್ಲಿ ಆ ಕಾರ್ಯ ಆಗಿರುತ್ತೆ, ಸಾಧನೆ ಆಗಿರುತ್ತೆ, ವ್ಯವಹಾರ ಆಗಿರುತ್ತೆ, ಬಿಸ್ನೆಸ್ ಆಗಿರುತ್ತೆ, ಕೀರ್ತಿ ಪ್ರತಿಷ್ಠೆ, ಈಗ ರಾಜಕೀಯ ವಿಭಾಗ, ಸಾಮಾಜಿಕ ವಿಭಾಗ, ಬಿಸ್ನೆಸ್ ವಿಭಾಗ, ಚಿತ್ರರಂಗ, ಕ್ರೀಡಾ ರಂಗಗಳಾಗಿರ್ಬೋದು, ಅನ್ಯ ಕಲೆ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ ರಂಗಗಳಾಗಿರ್ಬೋದು, ಯಾವುದೇ ಉದ್ಯಮಗಳಲ್ಲಾಗಿರ್ಬೋದು, ಯಶಸ್ಸನ್ನು ಪಡೆದಿರ್ತಾರೆ. ಅದರ ನಂತರದಲ್ಲಿ ಏನು ಹಣ ಸಂಪಾದನೆಯನ್ನು ಮಾಡಿದ ನಂತರ ವೈರಾಗ್ಯದ ಸ್ಥಿತಿ. ಯಾವಾಗ ಮಣಿಪುರ ಚಕ್ರದ ಈ ಸ್ಥಾನದಲ್ಲಿದ್ದಂಥ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಇಚ್ಛೆಗಳು ಪೂರ್ಣ ಆಗಿ ಬದತಕ್ಕಂಥದ್ದು. ಹೇಗೆ ಒಂದು ಮಾವಿನಕಾಯಿ ಹೀಚಾಗಿ ಕಾಯಾಗಿ ಹಣ್ಣಾಗುತ್ತೆ, ನಂತರದಲ್ಲಿ ಹಣ್ಣಾದ ನಂತರ ಯಾರು ತಿನ್ಲಿಲ್ಲ ಅಂದ್ರೆ ಏನಾಗುತ್ತೆ, ಅದು ಅದ್ರ ಪ್ರಾಕೃತಿಕವಾಗಿ ಅದೇ ಮರುಗ್ತಾ ಬರೋದು. ಮರುಗ್ತಾ ಬರೋದು ಅಂದ್ರೆ ಏನು, ಅದರ ಶಕ್ತಿಯನ್ನ ಕುಗ್ಗಿಸ್ಕೊಳ್ತಾ ಬರುತ್ತೆ, ಒಣಗಿ ಹೋಗ್ತಾ ಹೋಗುತ್ತೆ, ಒಣಗಿ ಹೋಗುತ್ತೆ ಕೊನೆಗೆ. ಹಾಗೆಯೇ ಮನುಷ್ಯನ ಇಷ್ಟಾರ್ಥಗಳೆಲ್ಲವೂ ಕೂಡ ಏನಾಗಿರುತ್ತೆ, ಅದೆಲ್ಲ ಕೂಡ ಪೂರ್ತಿಯಾಗಿರುತ್ತೆ.
ಇಷ್ಟಾರ್ಥ ಪೂರ್ತಿ ಆದ ನಂತರದಲ್ಲಿ ಆ ಮನುಷ್ಯನಿಗೆ ಭೂಲೋಕಕ್ಕೆ ಸಂಬಂಧಪಟ್ಟಂತೆ ಇಚ್ಛೆಗಳಿಗೆ ಏನಿದೆ ಅವೆಲ್ಲವೂ ಕೂಡ ಒಂದ್ ರೀತಿಯಾಗಿ ಸ್ವಪ್ನದಂತೆ ತೇಲ್ತಕ್ಕಂಥದ್ದಾಗುತ್ತೆ. ಭೂಲೋಕದ ಇಚ್ಛೆಗಳೆಲ್ಲ ಮುಕ್ತಾಯ ಆಗ್ತಕ್ಕಂಥದ್ದಾಗುತ್ತೆ. ಹಣ, ಅಧಿಕಾರ, ಆಸ್ತಿ, ಸಂಬಂಧಗಳು, ಮಕ್ಕಳು, ಹೆಸರು, ಕೀರ್ತಿ, ಪ್ರತಿಷ್ಠೆ ಇಂಥದ್ರಲ್ಲಿ ತೃಪ್ತಿ ಸಿಗುತ್ತೆ. ಆ ಕಾರಣಕ್ಕೆ ಆಧ್ಯಾತ್ಮಿಕ ವಿಭಾಗಕ್ಕೆ ಸಾಗ್ಬಿಡ್ತಾರೆ, ಸಾಕಪ್ಪ ಜೀವನ. ಆ ಸಂದರ್ಭದಲ್ಲಿ ನಿರಾಶೆ ಕೂಡ ಕೈಗೊಳ್ಳುತ್ತೆ. ಎಂಥ ಯಶಸ್ಸಿಗೆ ಹೋಗಿರ್ತಾರೆ ಅದೆಲ್ಲ ಕೂಡ ಒಂದೇ ಸಾರಿ ಕೋಟಿ ಕೋಟಿ ಹಣ ಸಂಪಾದನೆ ಮಾಡಿದ್ರು ಕೂಡ ಒಂದೇ ಸಾರಿ ಹೋಗ್ತಕ್ಕಂಥದ್ದಾಗುತ್ತೆ. ನಿರಾಸೆ, ಎಷ್ಟು ಸಂಪಾದನೆ ಮಾಡಿದ್ರು ಕೂಡ ಇಷ್ಟೇ. ಅನಾರೋಗ್ಯಗಳು ಉಂಟಾಗ್ತಾವೆ ಆ ಸಂದರ್ಭದಲ್ಲಿ, ಸಂಬಂಧಗಳು ಹಾಳಾಗ್ತಾವೆ. ಮಣಿಪುರ ಚಕ್ರದಲ್ಲಿ ಶಕ್ತಿ ಕಾರ್ಯವನ್ನು ಮಾಡ್ತಿದ್ದಾಗ ಸಮಾಜದಲ್ಲಿ ಕೀರ್ತಿ ಪ್ರತಿಷ್ಠೆ ನಿರಾಯಾಸವಾಗಿ ಹಾಳಾಗ್ತಾ ಹೋಗುತ್ತೆ. ಇದೆಲ್ಲ ಕಾರಣ ಯಾಕಂತ ಅಂದ್ರೆ ಆ ಮನುಷ್ಯ ಪಡೆದಿರ್ತಕ್ಕಂಥ ಭೋಗಭಾಗ್ಯಗಳೆಲ್ಲ ಏನಿದೆ ಅದು ಪಡೆದಾಯ್ತು, ಅನುಭವಿಸಿ ಆಯ್ತು. ಇನ್ ಮತ್ತೆ ಅದೇ ಕ್ಷೇತ್ರದಲ್ಲಿ ನಾನು ಅದೇ ರೀತಿಯಾದಂಥ ಅನುಭವನ ಪಡಿತೀನಿ ಅಂತಂದ್ರೆ ಭಗವಂತ ಬಿಡೋದಿಲ್ಲ. ಅಂದ್ರೆ ಜೀವಾತ್ಮನೂ ಕೂಡ ಅಷ್ಟೇ, ಅದೇ ವಿಭಾಗದಲ್ಲಿ ನಾನು ಸಾಕ್ತೀನಿ ಸಾಕ್ತೀನಿ ಅಂದ್ರೂ ಕೂಡ ಇರೋದಿಲ್ಲ. ಮುಂದಿನ ಪ್ರಗತಿಯನ್ನ ಕಾಣ್ತಾನೆ ಇರುತ್ತೆ. ಯಾವಾಗ ಮುಂದಿನ ಪ್ರಗತಿಯನ್ನ ಕಾಣ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇರುತ್ತೆ ಅಂತ ಸಂದರ್ಭದಲ್ಲಿ ಒಂದು ವಿಭಾಗದಿಂದ ಮತ್ತೊಂದು ವಿಭಾಗಕ್ಕೆ ಹೋಗ್ಬೇಕಂದ್ರೆ ನಿರಾಸೆ ಆಗ್ಲೇಬೇಕಲ್ವೇ? ನಿರಾಸೆ ಇಲ್ದಿದ್ರೆ ಅಲ್ಲೇ ಕೂರ್ತಾರೆ. ಅದಕ್ಕೋಸ್ಕರ ಮಣಿಪುರ ಚಕ್ರದಲ್ಲಿ ಶಕ್ತಿ ಇದ್ದಂಥ ಪಕ್ಷದಲ್ಲಿ ಮನುಷ್ಯ ಪರಿಪೂರ್ಣ ಬಿಸ್ನೆಸ್ ಮ್ಯಾನ್ ಆಗಿದ್ರು, ಹೆಸರು, ಕೀರ್ತಿ, ಪ್ರತಿಷ್ಠೆಯನ್ನ ಪಡೆದಿದ್ರು, ಆಸ್ತಿಯನ್ನ ಹೊಂದಿದ್ರು, ಹಣವನ್ನ ಹೊಂದಿದ್ರು, ಸಮಾಜದಲ್ಲಿ ಸ್ಥಾನಮಾನವನ್ನ ಹೊಂದಿದ್ರು, ಸಂಸಾರವನ್ನ ಹೊಂದಿದ್ರು, ಮಕ್ಕಳು, ಸ್ನೇಹಿತರು ಇದೆಲ್ಲವನ್ನು ಕೂಡ ಹೊಂದಿದ್ರು. ಒಂದ್ ಕಡೆಯಿಂದ ಹೋಗ್ತಾ ಹೋಗುತ್ತೆ. ಆ ಮನುಷ್ಯನ ನಿರಾಸೆ ಬಂದ್ಬಿಡ್ಬೇಕು, ಆ ವಿಷಯಗಳಿಂದ ಮನಸ್ಥಿತಿ ಇದಾಗ್ಬಿಡ್ಬೇಕು. ಆ ಥರದ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಯಾರಿಗೆ ನಿರ್ಮಾಣ ಆಗ್ತಾ ಇದೆ? ನಿಮಗೆ ಮಣಿಪುರ ಚಕ್ರದಲ್ಲಿ ಕಾರ್ಯವನ್ನು ಮಾಡ್ತಾ ಇದೆ ಅಂತ. ಹಾಗೆ ಅನಾಹತ ಚಕ್ರದಲ್ಲಿ, ವಿಶುದ್ಧಿ ಚಕ್ರದಲ್ಲಿ ಇದೆಲ್ಲವೂ ಕೂಡ ಅಷ್ಟೇ. ಆಧ್ಯಾತ್ಮಿಕದಲ್ಲಿ ಪ್ರಗತಿ, ಅದರಲ್ಲಿ ಎಡರು ತೊಡರುಗಳು ಇದ್ದಂತಹ ಪಕ್ಷದಲ್ಲಿ ಯಾರಿಗೆ ಲಾಭ ಆಗ್ತಾ ಇರುತ್ತೆ, ಯಾರಿಗೆ ಆಧ್ಯಾತ್ಮಿಕ ಪ್ರಗತಿ ಆಗ್ತಾ ಇರುತ್ತೆ, ಮತ್ತೆ ನಷ್ಟವನ್ನು ಹೊಂದ್ತಾ ಇರ್ತಾರೆ, ಪ್ರಗತಿಯನ್ನು ಕಾಣ್ತಾ ಇರ್ತಾರೆ, ಭೌತಿಕ ಜೀವನಕ್ಕೆ ಬರ್ತಾ ಇರ್ತಾರೆ, ಮತ್ತೆ ಆಧ್ಯಾತ್ಮಿಕ ಜೀವನಕ್ಕೆ ಹೋಗ್ತಾ ಇರ್ತಾರೆ. ಹಾಗೆಯೇ ವಿಶುದ್ಧಿ ಚಕ್ರಕ್ಕೆ ಹೋದಂಥ ಪಕ್ಷದಲ್ಲಿ ಹೊಸ ಹೊಸ ವಿದ್ಯೆ, ಹೊಸ ಹೊಸ ಶಕ್ತಿ, ಹೊಸ ಹೊಸ ಸ್ಥಾನ, ವೈರಾಗ್ಯತ್ವ, ಏಕವ್ಯಕ್ತಿ ಜೀವನವನ್ನು ಮಾಡ್ತಕ್ಕಂಥ ವಿಭಾಗ, ಜ್ಞಾನ, ತಿಳುವಳಿಕೆಗೆ ಹೆಚ್ಚು ಶ್ರಮವನ್ನು ಕೊಡ್ತಕ್ಕಂಥದ್ದು, 24 ಗಂಟೆಗಳನ್ನ ಆ ಒಂದು ಕಾರ್ಯಕ್ಕೆ ವಿನಿಯೋಗಿಸ್ತಕ್ಕಂಥದ್ದು, ಹೆಚ್ಚಿನದಾಗಿ ಏನಾದರೂ ಸಾಧನೆಯನ್ನು ಮಾಡಬೇಕು ಎಂಬ ನಿಟ್ಟಿನಲ್ಲಿ ಸಿದ್ಧಿಶಕ್ತಿ ಆಗಿರ್ಬೋದು, ಭೂಮಂಡಲಕ್ಕೆ ಸಂಬಂಧಪಟ್ಟಂತ ಸಾಧನೆ ಅಲ್ಲ. ನನ್ನ ಕ್ಷೇತ್ರದಲ್ಲಿ ಯಶಸ್ಸನ್ನು ಪಡಿಬೇಕು, ಇದರಲ್ಲಿದ್ದು ನಾನು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಅದಾಗ್ಬೇಕು, ಇದಾಗ್ಬೇಕು. ಸಿದ್ಧಿ ಶಕ್ತಿ ಪ್ರಕೃತಿಗೆ ಸಂಬಂಧಪಟ್ಟಂತ ಹೊಸಸ್ಥಾನಕ್ಕಿಂತ ಮೊದಲೇ ಇರ್ತಕ್ಕಂಥ ಸಿದ್ಧಿ ಶಕ್ತಿಗಳು ಆ ಮನುಷ್ಯನಿಗೆ ಹೊಸದು. ಆ ಸಿದ್ಧಿ ಶಕ್ತಿಯನ್ನು ಪಡೀಲಿಕ್ಕೆ ವಿಶುದ್ಧಿ ಚಕ್ರದಲ್ಲಿ ಕಾರ್ಯವನ್ನು ಮಾಡ್ತಾ ಇರ್ತಾರೆ. ಯಾರು ಈ ರೀತಿಯಾಗಿ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಈಗ ಹೊಸದಾಗಿ ಪ್ರಕೃತಿಯ ಅಂಶವನ್ನ ಬಳಸಿ ಬೆಳ್ಳಿಯನ್ನ ಉತ್ಪಾದನೆ ಮಾಡೋದು, ಪ್ರಕೃತಿಯ ಶಕ್ತಿ ಸಿದ್ಧಿಯನ್ನ ಬಳಸಿ ಚಿನ್ನವನ್ನು ಉತ್ಪಾದನೆ ಮಾಡೋದು, ವಜ್ರವನ್ನು ಉತ್ಪಾದನೆ ಮಾಡೋದು, ಈ ರೀತಿಯಾದಂಥ ಹೊಸ ಹೊಸ ಸಿದ್ಧಿ ಶಕ್ತಿಯನ್ನು ಏನ್ ಪಡಿತಾರೆ, ಅದಕ್ಕೆ ತನ್ನ ಜೀವನ ಎಲ್ಲ ಕಳೆದು ಬಿಡ್ತಾರೆ. ಇದಕ್ಕೆ ಇವರು ಆ ಥರ ಕಾರ್ಯವನ್ನು ಮಾಡ್ಬೇಕಂತಂದ್ರೆ ಅವ್ರಿಗೆ ವಿಶುದ್ಧಿ ಚಕ್ರದಲ್ಲಿ ಶಕ್ತಿ ಜಾಗೃತಿ ಆಗಿರ್ತದೆ. ಹುಟ್ಟಿನಿಂದಾನೇ ಬಂದಿರ್ಬೋದು ಅಥವಾ ಈ ಜನ್ಮದಲ್ಲಿ ಅವ್ರು ಪಡ್ಕೊಂಡಿರ್ಬೋದು.
ನಂತರದಲ್ಲಿ ಆಜ್ಞಾಚಕ್ರಕ್ಕೆ ಬಂದಂತ ಪಕ್ಷದಲ್ಲಿ ನಿಮಗೆ ಗೊತ್ತಿರುವಂತೆ ದೂರ ಶ್ರವಣತ್ವ, ದೂರದರ್ಶಿತ್ವ, ದೂರದಲ್ಲಿ ಇರ್ತಕ್ಕಂಥದ್ದನ್ನ ಕೇಳ್ತಕ್ಕಂಥದ್ದು, ದೂರದಲ್ಲಿ ಇರ್ತಕ್ಕಂಥದ್ದನ್ನ ನೋಡ್ತಕ್ಕಂಥ ಸಿದ್ಧಿ ಶಕ್ತಿ, ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲದಿಂದ ಮುಕ್ತರಾಗ್ತಕ್ಕಂಥ ಶಕ್ತಿ, ಆಂತರಿಕವಾಗಿ ಆಗ್ತಾರೆ, ಆಂತರಿಕ ಶಕ್ತಿಯನ್ನು ಹೊಂದಿರ್ತಾರೆ, ಅಗಾಧವಾದ ಜ್ಞಾನವನ್ನು ಹೊಂದಿರ್ತಾರೆ, ಆತ್ಮದ ಪ್ರಬಲತೆ ಹೆಚ್ಚಾಗಿರುತ್ತೆ. ದೇಹಕ್ಕೆ ಸಂಬಂಧಪಟ್ಟಂತೆ ಆಚರಣೆ ವಿಚಾರಗಳೆಲ್ಲವೂ ಕೂಡ ಶೂನ್ಯ ಆಗ್ತಾ ಹೋಗುತ್ತೆ. ಲೆಕ್ಕಕ್ಕೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನುವ ರೀತಿಯಾಗಿ ದೇಹ ಇರುತ್ತೆ, ಆದರೆ ದೇಹಕ್ಕೆ ಸಂಬಂಧಪಟ್ಟಂತೆ ಆಚರಣೆಗಳ ಮನುಷ್ಯನಲ್ಲಿ ಜಾಸ್ತಿ ಇರೋದಿಲ್ಲ. 100ರಲ್ಲಿ 75% ಇರೋದಿಲ್ಲ. ಏನಾದ್ರು 25% ಭೂಮಂಡಲದಲ್ಲಿ ಕರ್ತವ್ಯಗಳ ನಿಮಿತ್ತ, ಕಾರ್ಯಗಳ ನಿಮಿತ್ತ ಇರ್ಬೋದಷ್ಟೇ. ಹಾಗಾಗಿ ಆಜ್ಞಾಚಕ್ರದಲ್ಲಿ ಇದ್ದಂಥ ಪಕ್ಷದಲ್ಲಿ ಅವರ ಆಚರಣೆಗಳೆಲ್ಲವೂ ಕೂಡ ದೈವಿಕವಾಗಿ ಇರ್ತವೆ. ಅವರಿಂದ ಒಂದು ಸುಳ್ಳು ಹೇಳಿಸಿ, ಮೋಸ ಮಾಡಿ, ಅನ್ಯಾಯ ಮಾಡಿ, ತೊಂದರೆ ಕೊಡಿ, ಒಬ್ರಿಗೆ ಹೊಡೀರಿ, ಒಬ್ರಿಗೆ ನೋವು ಕೊಡಿ ಅಂತ ಅಂದ್ರೆ ಅವರು ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ. ಅವರೇ ನಾವೇ ಬೇಕಾದ್ರೆ ಒಂದು ಕಡೆಗೆ ಹೋಗ್ಬಿಡ್ತೀವಿ, ಮೂಲೆಗೆ ಹೋಗ್ಬಿಡ್ತೀವಿ, ನಮ್ಮ ಪಾಡಿಗೆ ನಾವು ಹೋಗ್ಬಿಡ್ತೀವಿ, ನಮ್ಮನ್ನು ಬಿಟ್ಬಿಡಿ ಅಂತ ನಮ್ಗೆ ತೊಂದರೆ ಕೊಡೋಕ್ಕಾಗಲ್ಲ. ಅವ್ರು ಬಲವಂತದಿಂದ ಅವ್ರಿಗೆ ತೊಂದರೆ ಕೊಡೋದು. ಯಾಕೆಂತಂದ್ರೆ ಆ ರೀತಿಯಾದಂಥ ಆತ್ಮಜಾಗೃತಿ ಅದಂಥ ಸಂದರ್ಭಗಳವರೆಗೆ ಉಂಟಾಗ್ತಾವಂದ್ರೆ ಏನಾದ್ರು ಭಗವಂತನ ಪರೀಕ್ಷೆ ಹೊರತು ಇನ್ಯಾವ ಮನುಷ್ಯ ಕೂಡ ಏನು ಸಮಸ್ಯೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅವರಿಗೆ. ಆ ರೀತಿಯಾಗಿ ಆಧ್ಯಾತ್ಮಿಕ ಪ್ರಗತಿ ಆಗಿರುತ್ತೆ. ಈ ತರ ಯಾರಿಗೆ ಇರುತ್ತೆ ಅವರಿಗೆ ಆಜ್ಞಾಚಕ್ರ. ಇನ್ನು ಸಹಸ್ರ ಚಕ್ರದ ಬಿಡಿ, ಅದು ಒಂದು ರೀತಿಯಾಗಿ ಹೇಳ್ಬೇಕಾದ್ರೆ ಒಂದು ಸಮಾಧಿ ಸ್ಥಿತಿ, ಹೆಚ್ಚಿನ ಆಧ್ಯಾತ್ಮಿಕದ ಸ್ಟೇಟಸ್. ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ನಾವು ಗಮನಿಸೋದಾದ್ರೆ ಮನುಷ್ಯನ ನಡೆನುಡಿ ಅನುಸಾರವಾಗಿ ಚಟಗಳಿಂದ ಕೂಡಿರ್ತಕ್ಕಂಥವರೆಲ್ಲರೂ ಕೂಡ ಮೂಲಾಧಾರ ಚಕ್ರದಲ್ಲೇ ಸುತ್ತುವರಿತಾ ಇರ್ತಾರೆ. ಮೊದಲೆಲ್ಲ ಕಬ್ಬಿನ ರಸವನ್ನ ಉತ್ಪಾದನೆ ಮಾಡಲು ಗಾಣ ಮಾಡ್ತಾ ಇದ್ರಲ್ಲ, ಆ ರೀತಿಯಾಗಿ ಆಚಾರ ವಿಚಾರ, ಕುಡಿತ, ಚಟಗಳು, ಹೆಣ್ಮಕ್ಳಾಗಿರ್ಬೋದು ಗಂಡ್ಮಕ್ಳಾಗಿರ್ಬೋದು, ಯಾವುದು ದೇಹಕ್ಕೆ ಹಾನಿ, ಮನಸ್ಸಿಗೆ ಹಾನಿ, ಬುದ್ಧಿಗೆ ಹಾನಿ, ಗುಣವನ್ನ ಅಶುದ್ಧ ಮಾಡುತ್ತೆ, ಭಾವವನ್ನು ಅಶುದ್ಧವನ್ನು ಮಾಡುತ್ತೆ, ಕರ್ಮವನ್ನು ಅಶುದ್ಧ ಮಾಡುತ್ತೆ, ವಿಚಾರವನ್ನು ಅಶುದ್ಧ ಮಾಡುತ್ತೆ ಅಂತ ಯಾವ ಆಚರಣೆಯನ್ನ ಹೆಣ್ಣು ಗಂಡು ಮಾಡ್ತಾ ಇರ್ತಾರೆ ಅವರ ಶಕ್ತಿಯಲ್ಲೂ ಕೂಡ ಮೂಲಾಧಾರ ಚಕ್ರದಲ್ಲಿ ಹೀಗೆ ಸುತ್ತಾ ಇರುತ್ತೆ. ಅಂತವ್ರು ಸಾಯ್ತಕ್ಕಂಥ ಸಂದರ್ಭದಲ್ಲಿ 1 2 ಮಾಡ್ಕೋತಾರೆ, ನರಕಕ್ಕೆ ಹೋಗ್ತಾರೆ, ಆತ್ಮಗಳ ಗುಂಪಿಗೆ ಹೋಗ್ತಾರೆ, ಅಥವಾ ಆತ್ಮಗಳ ಪಾಲಾಗ್ತಾರೆ, ದುಷ್ಟಾತ್ಮಗಳ ಪಾಲಾಗ್ತಾರೆ. ಸಕಾರಾತ್ಮಕ ಆತ್ಮಗಳ ಪಾಲಲ್ಲ, ದುಷ್ಟಾತ್ಮಗಳ ಪಾಲಾಗ್ತಾರೆ. ಪೀಡೆ ಪಿಚಾಚಿ ಏನು ಆ ಉಪಸ್ಥಿತಿವಿದ್ದಾವೆ ಎಲ್ಲ ಕಡೆ, ಅವರೆಲ್ಲ ಹಿಂದೆ ಅಂತ ಕೆಲಸ ಮಾಡಿರ್ತಕ್ಕಂಥವ್ರು ತನ್ನನ್ನು ತಾನು ಸುಧಾರಣೆ ಮಾಡ್ಕೊಳ್ಳಿಕ್ಕೂ ಕೂಡ ಹೋಗೋದಿಲ್ಲ. ಬದಲಿಗೆ ಯಾರ ತಂತ್ರ ಮಂತ್ರ ಮಾಡಿ ಅವ್ರ ದೇಹಕ್ಕೆ ಹೋಗಿ ಸೇರ್ಕೊಂಡು ತೊಂದರೆ ಕೊಡೋದು, ಇಲ್ಲ ಅಲ್ಲಿದ್ರೆ ಏನಾದ್ರು ತೊಂದರೆ ಕೊಡೋದು, ಈ ತರದ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ. ಕೆಲವರು ಸುಧಾರಣೆ ಮಾಡ್ಕೊಳ್ತಾವೆ, ಕೆಲವರು ಸುಧಾರಣೆ ಮಾಡ್ಕೊಳ್ಳೋದಿಲ್ಲ. ಈ ತರದ ಪರಿಸ್ಥಿತಿಗೆ ಹೋಗ್ತಕ್ಕಂಥ ಮೂಲಾಧಾರ ಚಕ್ರದಲ್ಲಿ ಸುಧಾರ ಇರ್ತಕ್ಕಂಥವ್ರು. ಅದರಿಂದಾಗಿ ದೇಹ ಎಂಬತಕ್ಕಂಥದ್ದು ಅಮೂಲ್ಯ ಮತ್ತು ಇದೊಂದು ಅದ್ಭುತ ಭಗವಂತ ಕೊಟ್ಟಿರ್ತಕ್ಕಂಥ ಬೆಲೆ ಕಟ್ಟಲಾಗದಂತಹ ಉಡುಗೊರೆ. ಅದರಿಂದಾಗಿ ಯಾರಿಗೆ ದೇಹ ಇದೆ, ಈಗ ಮನುಷ್ಯ ವರ್ಗದಲ್ಲಿ ಇದ್ದೀರಾ, ನಿಮ್ಮನ್ನೇ ನೀವು ಕಲ್ಯಾಣ ಮಾಡ್ಕೊಳ್ಳಿಕ್ಕೆ ಅಂತ ಚಟಗಳೇನಾರಾಗಿದ್ರೆ ದುಷ್ಟಾತ್ಮಗಳ ಹಾವಳಿ ಇರುತ್ತೆ. ಹೆಣ್ಮಕ್ಳಾಗಿರೋದು ಗಂಡ್ಮಕ್ಳ ಬುದ್ಧಿ, ವಿಕಾರ, ವಿಚಾರ ಇತ್ಯಾದಿಗಳೆಲ್ಲವೂ ಕೂಡ ಕಲುಷಿತವಾಗಿದ್ರೆ ಅಲ್ಲಿ ಆತ್ಮಗಳ ಹಾವಳಿ ಇರುತ್ತೆ. ಅದನ್ನ ಅವಶ್ಯವಾಗಿ ಪರಿಶೀಲನೆ ಮಾಡ್ಕೊಳ್ಳಿ, ಪರಿಹಾರ ಮಾಡ್ಕೊಳ್ಳಿ. ಸೂಕ್ತ ಪರಿಹಾರವನ್ನು ಮಾಡಿಕೊಂಡು ನಿಮ್ಮ ಜೀವನದ ಕಲ್ಯಾಣಕ್ಕೆ ದಾರಿಗಾಗಿ ಕಷ್ಟಕ್ಕೆ ಹೋದ ನಂತರ ಕಾಪಾಡೋರು ಯಾರೂ ಇಲ್ಲ. ದೇಹ ಇದ್ದಾಗಲೇ ತನ್ನನ್ನು ತಾನು ರಕ್ಷಿಸಿಕೊಳ್ತಕ್ಕಂಥ ಕಾರ್ಯವನ್ನು ಮಾಡಬೇಕು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಒಬ್ಬ ಮನುಷ್ಯನ ನಡೆನುಡಿ ಆಧಾರವಾಗಿ ಚಕ್ರಗಳ ಸ್ಥಿತಿಗತಿ ಹೇಗಿದೆ, ಅವರ ಚಕ್ರದ ಜಾಗೃತಿ ಹೇಗಿದೆ, ಇದರ ಬಗ್ಗೆ ತಿಳಿಬಹುದು ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರ್ಯಾರು ಕಾನೂನಾತ್ಮಕ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ಅದಕ್ಕಿಂತ ಮುಂಚೆ ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ ಲಭ್ಯ ಇದೆ. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳ ಕೂಡ ನಿವಾರಣೆ ಮಾಡ್ಕೋಬಹುದು. ಆ ಒಂದು ಸಂಕಲ್ಪವನ್ನು ಮಾಡಿ ಹಾಕೋದ್ರಿಂದ ತಂತ್ರ ಮಂತ್ರ ಬಾಧೆ ಕೂಡ ನಿವಾರಣೆ ಆಗುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದೇನು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ವರ್ಗಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹ ಪ್ರತಿಗೆ ತಲುಪತ್ತೆ ಪೌಡರ್ ಕೂಡ ಲಭ್ಯ ದೇಹ ಪ್ರತಿಗೆ ತಲುಪತ್ತೆ. ಫೋನ್ ನಂಬರ್ 6364204078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ, ಅಂಕ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಗತ್ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks so much.